ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಎಂಟನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಾಧುಗಳನ್ನು ರಕ್ಷಣೆ ಮಾಡುವುದಕ್ಕೆ, ದುಷ್ಟರನ್ನು ನಾಶ ಮಾಡುವುದಕ್ಕೆ, ಧರ್ಮವನ್ನು ಈ ಪ್ರಪಂಚದಲ್ಲಿ ಸ್ಥಾಪನೆ ಮಾಡುವುದಕ್ಕೆ ಪ್ರತಿ ಯುಗದಲ್ಲಿಯೂ ಕೂಡ ನಾನು ಅವತರಿಸುತ್ತೇನೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅವತಾರ ಅಂತಂದ್ರೆ ಅದು ಮೇಲಿನಿಂದ ಇಳಿದು ಬರುವಂಥದ್ದು. ಆದರೆ ಸಿದ್ಧ ಪುರುಷನಾದರೋ ಸಂತನಾದರೋ ಕೆಳಗಿನಿಂದ ಮೇಲಕ್ಕೆ ಏರಿ ಹೋಗುವಂಥವನು. ಹಾಗಾಗಿ ಅವತಾರ ಬರುವಾಗ ಒಂದು ಹೊಸ ಸೃಷ್ಟಿಯನ್ನ, ಹೊಸ ದೃಷ್ಟಿಯನ್ನ ಆಧ್ಯಾತ್ಮಿಕ ಜೀವನದಲ್ಲಿ ತರುತ್ತಾನೆ. ಅದು ಆ ಕಾಲ ಮತ್ತು ಆ ದೇಶಕ್ಕೆ ಅನ್ವಯಿಸುವಂಥದ್ದು ಮಾತ್ರವಲ್ಲ, ಸನಾತನವಾದ ಸತ್ಯಗಳು ಅದರಲ್ಲಿ ಇರುತ್ತದೆ. ಕರ್ಮ ಕೃಷ್ಣನಿಗೆ ಮುಂಚೆ ಬರೀ ಚಿತ್ತಶುದ್ಧಿಯಾಗುವುದಕ್ಕೆ ಒಂದು ಮಾರ್ಗವಾಗಿ ಮಾತ್ರ ಇತ್ತು. ಅಂದ್ರೆ ನಾವೆಲ್ಲ ಏನ್ ಕೆಲಸ ಮಾಡ್ತೀವಲ್ಲ, ಆ ಕೆಲಸ ಮಾಡೋ ಅಂಥದ್ದು ಎಲ್ಲ ಚಿತ್ತಶುದ್ಧಿಗಾಗಿ ಮಾತ್ರ ಒಂದು ಮಾರ್ಗವಾಗಿತ್ತು. ಯಾವಾಗ? ಕೃಷ್ಣ ಅವತಾರ ಆಗುವುದಕ್ಕೂ ಮುನ್ನ. ಆದರೆ ಕೃಷ್ಣನ ಅವತಾರದ ನಂತರ ಈ ಕರ್ಮ, ಕೆಲಸ, ಕಾರ್ಯ ಇವೆಲ್ಲವೂ ಕೂಡ ಜ್ಞಾನವನ್ನೋ ಭಕ್ತಿಯನ್ನೋ ಧ್ಯಾನವನ್ನೋ ಹಿಡಿದು ಮುಂದುವರಿಯಬೇಕಾಯಿತು. ಕೃಷ್ಣ, ನಮ್ಮ ಶ್ರೀಕೃಷ್ಣ ಕರ್ಮವನ್ನ ಚಿತ್ತಶುದ್ಧಿಗಾಗಿ ಮಾಡುವುದು ಮಾತ್ರವಲ್ಲ, ಅದರಲ್ಲಿಯೇ ಗುರಿಯನ್ನೂ ಕೂಡ ಸೇರಬಹುದು ಎನ್ನುತ್ತಾನೆ. ಯಾಕೆ, ಹೇಗೆ ಅಂಥೇಳಿ ನಿಮ್ಮಲ್ಲಿ ಪ್ರಶ್ನೆ ಮೂಡಿದ್ರೆ, ಅವನೇ ಈಗಾಗಲೇ ಮೂರನೇ ಅಧ್ಯಾಯದ ಸಂಪೂರ್ಣ ಅಧ್ಯಾಯದ ಎಲ್ಲ ಶ್ಲೋಕಗಳಲ್ಲೂ ಹೇಳಿದ್ದಾನೆ. ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡಿದರೆ, ಯಜ್ಞ ದೃಷ್ಟಿಯಿಂದ ಕರ್ಮ ಮಾಡಿದರೆ, ಕರ್ಮವನ್ನೆಲ್ಲ ಭಗವದರ್ಪಿತ ಭಾವದಿಂದ ಮಾಡಿದರೆ ಅವರಿಗೂ ನಮಗೂ ಮುಕ್ತಿ ಸಿಕ್ಕುತ್ತದೆ ಎಂದು ಕರ್ಮಕ್ಕೆ ಕರ್ಮಯೋಗದ ಸ್ಥಾನವನ್ನ ಕೊಟ್ಟಿದ್ದಾನೆ. ಈ ಅವತಾರ ಬರುವಂಥದ್ದೇ ದೇಶದಲ್ಲಿ ಒಂದು ಆಧ್ಯಾತ್ಮಿಕ ಪ್ರವಾಹವನ್ನ ಹರಿಸುವುದಕ್ಕೆ. ಅವನು ಪ್ರಾರಂಭ ಮಾಡಿದ ತತ್ವ ಸಂದೇಶ ಕಾಲಾನುಕಾಲದವರೆಗೆ ಹರಿದುಕೊಂಡು ಹೋಗುತ್ತದೆ. ಅವನಿರುವಾಗ ಅದು ಎಷ್ಟು ಬಳಕೆಯಲ್ಲಿತ್ತೋ ಅವನು ಕಾಲವಾದ ಮೇಲೆ ಅದಕ್ಕಿಂತ ಹೆಚ್ಚು ವಿಸ್ತಾರವಾಗುತ್ತಾ ಬರುತ್ತದೆ. ಇಂತಹ ಒಂದು ಆಧ್ಯಾತ್ಮಿಕ ತರಂಗವನ್ನ ದೇಶದ ಮೇಲೆ ಹರಡಬೇಕಾದ್ರೆ ಮೊದಲು ತಾನು ಅದನ್ನು ಅನುಭವಿಸಿರಬೇಕು. ಅನಂತರ ಅದನ್ನು ಪ್ರಪಂಚದ ಮೇಲೆ ಹರಡುವುದಕ್ಕೆ ಅವನಿಗೆ ಶಕ್ತಿ ಇರಬೇಕು. ಯಾವುದು ಇದನ್ನು ವಿರೋಧಿಸುವುದೋ ಅದನ್ನು ನಿರ್ಮೂಲ ಮಾಡುವಂಥ ಶಕ್ತಿಯು ಅವನಲ್ಲಿರಬೇಕು. ಬರೀ ಧಾರ್ಮಿಕ ಜೀವನವನ್ನ ನಡೆಸಬೇಕು ಅಂತ ಹೇಳಿದ್ರೆ ಸಾಲದು, ಹಾಗೆ ನಡೆಸದವರಿಗೆ ಏನಾಗುವುದು ಎಂಬುದನ್ನ ಕೂಡ ಅದು ತೋರ್ಬೇಕು. ಹಾಗೆ ಕೃಷ್ಣ ತೋರ್ತಾನೆ. ಆತಂಕಗಳನ್ನ ನಿವಾರಣೆ ಮಾಡುವ ಶಕ್ತಿ ಅವನಲ್ಲಿ ಇರುತ್ತದೆ. ರೈತ ಒಂದು ಬೀಜವನ್ನ ನೆಡ್ತಾನೆ. ಅದು ಬೆಳೆಯುತ್ತಾ ಇರುವಾಗ ಕೆಲಸಕ್ಕೆ ಬಾರದಂತಹ ಕಳೆಗಳು ಸುತ್ತಲೂ ಬೆಳೆಯುತ್ತಿದ್ದರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ಕಿತ್ತು ಹಾಕ್ತಾನೆ. ಅದರಂತೆಯೇ ಅವತಾರ ಅನ್ನುವಂಥದ್ದು ಧಾರ್ಮಿಕ ಜೀವನದ ಬೀಜವನ್ನ ನೆಡುವುದಲ್ಲದೆ ನಿರ್ದಾಕ್ಷಿಣ್ಯವಾಗಿ ಅಧರ್ಮದ ಕಳೆಗಳನ್ನ ಕೂಡ ಕಿತ್ತು ಹಾಕುತ್ತಾನೆ ಭಗವಂತ. ಹಾಗಾಗಿ ಸಾಧು ಸ್ವಭಾವದ ಮನುಷ್ಯನನ್ನ ಉದ್ಧಾರ ಮಾಡುವುದಕ್ಕೆ ಮತ್ತು ದುಷ್ಟರನ್ನ ಶಿಕ್ಷಿಸುವುದಕ್ಕೆ ಪರಮಾತ್ಮ ಬರುತ್ತಾನೆ ಎಂಬ ನಂಬಿಕೆ ನಮ್ಮ ಧರ್ಮದಲ್ಲಿ ಅಷ್ಟು ಆಳವಾಗಿ ಬೇರೂರಿದೆ. ಎಂತಹ ಹೀನ ಸ್ಥಿತಿಗೆ ಹೋದರೂ ಕೂಡ ಭರವಸೆ ಕೆಡದೆ, ನಿರಾಶರಾಗದೆ, ಹಿಡಿದ ಧಾರ್ಮಿಕ ಪಥವನ್ನ ಬಿಡದೆ ಮುಂದುವರಿಸಿಕೊಂಡು ಹೋಗುವುದಕ್ಕೆ ಶಕ್ತಿಯನ್ನು ನೀಡಿದೆ ಈ ನಂಬಿಕೆ. ಇದು ಬರೀ ಒಂದು ನಂಬಿಕೆ ಮಾತ್ರವಲ್ಲ, ಭರತ ಖಂಡದ ಐತಿಹಾಸಿಕ ಜೀವನದಲ್ಲಿ ಇದನ್ನ ನಾವು ನೋಡಿದ್ದೇವೆ. ಎಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ಕೂಡ ಭಗವಂತನೋ ಅವನ ಅಂಶವಾದರೋ ಇಳಿದು ಬಂದು ಅಧರ್ಮದ ಕಳೆಯನ್ನ ಕಿತ್ತು ಹಾಕಿದ್ದಾರೆ. ಧರ್ಮದ ಸಸಿಗೆ ಜೀವದಾನವನ್ನ ನೀಡಿದ್ದಾರೆ, ಅದು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ. ಹಾಗಾಗಿ ಯಾವುದೇ ಇಚ್ಛೆಯಿಲ್ಲದೆ ಪರಮಾತ್ಮನು ಅವತರಿಸಲು ಸಾಧ್ಯವಿಲ್ಲ ಎಂಬುದಂತೂ ಸ್ಪಷ್ಟ. ಯಾವುದೇ ಬಯಕೆಯಿಲ್ಲದ ಸ್ಥಿತಿಯೇ ನಿರ್ವಿಕಲ್ಪ ಸ್ಥಿತಿ. ಯಾವುದಾದರೂ ಉಪಕರಣವಿಲ್ಲದಿದ್ದರೆ ವಿದ್ಯುತ್ ಶಕ್ತಿಯು ತಾನಾಗೇ ಪ್ರಕಟಗೊಳ್ಳುವುದಿಲ್ಲ. ಅದರಂತೆಯೇ ಯಾವುದೇ ಉದ್ದೇಶವಿಲ್ಲದೆ ಅವ್ಯಕ್ತ ಸ್ವರೂಪನಾದ ಪರಮಾತ್ಮನು ವ್ಯಕ್ತಗೊಳ್ಳುವುದಿಲ್ಲ. ಅದಕ್ಕೊಂದು ಕಾರಣ ಅಗತ್ಯ. ನಿರಾಕಾರನಾದ ಪರಮಾತ್ಮನು ಮನಮೋಹಕ ರೂಪಧರಿಸಿ ಮೇಘ ಶ್ಯಾಮಲ ಕೃಷ್ಣನಾಗಿ ಅವತರಿಸಿದ ರೀತಿಯನ್ನ ಇಲ್ಲಿ ವ್ಯಾಸರು ತಿಳಿಸ್ತಾ ಇದ್ದಾರೆ. ನಿಸ್ವಾರ್ಥ ಮನೋಭಾವದಿಂದ ಲೋಕ ಸೇವೆ ಮಾಡಬೇಕೆನ್ನುವ ಬಯಕೆಯು ಬಯಕೆಗಳಲ್ಲೆಲ್ಲ ಅತ್ಯಂತ ಪವಿತ್ರವಾಗಿರುವಂಥದ್ದು. ಆದರೂ ಕೂಡ ಅದು ಬಯಕೆಯೇ. ಹೀಗೆ ಶಿಷ್ಟ ಪರಿಪಾಲನೆ ಮಾಡಲು ಪರಮಾತ್ಮನು ಅವತರಿಸಿದಾಗ ಸ್ವಾಭಾವಿಕವಾಗಿಯಾದರೂ ದುಷ್ಟರ ನಾಶವನ್ನ ಮಾಡಬೇಕಾಗತ್ತೆ. ದುಷ್ಟರನ್ನು ನಾಶಗೊಳಿಸುವುದು ಎಂದಾಗ ದುಷ್ಟರನ್ನು ಕೊಲ್ಲುವುದು ಎಂಬ ಅರ್ಥವೇ ಅಲ್ಲ. ಅಂತಹ ವ್ಯಕ್ತಿಗಳಲ್ಲಿರುವಂತಹ ದುಷ್ಟ ಪ್ರವೃತ್ತಿಯನ್ನ ತೆಗೆದುಹಾಕುವುದು ಎಂಬ ಅರ್ಥದಲ್ಲಿಯೂ ಕೂಡ ನಾವು ಅವಲೋಕಿಸಬೇಕಾಗಿದೆ. ಬಟ್ಟೆಗಳು ಇಡುವಂತಹ ಬೀರುವಿನಲ್ಲಿ ಬಹಳವಾಗಿ ಹಳೆಯ ಬಟ್ಟೆಗಳನ್ನೆಲ್ಲ ಹೊರಗೆ ಹಾಕಿ ಹೊಸ ಬಟ್ಟೆಗಳನ್ನಿಡಲು ಅನುವು ಮಾಡಿಕೊಡುವಂತೆ ಈ ಕೆಲಸ ನಡೆಯುತ್ತದೆ. ಅಂತೆಯೇ ಮಹಾತ್ಮರು ಹುಟ್ಟಿದಾಗ ಅವರು ಒಳ್ಳೆಯವರನ್ನ ಉತ್ತೇಜಿಸುತ್ತಾರೆ. ಕೆಲವು ಸಮಯ ದುಷ್ಟರನ್ನು ಪುನಃ ಒಳ್ಳೆಯವರಾಗಿ ರೂಪಿಸುತ್ತಾರೆ. ಹೀಗೆ ಬದುಕಿನ ಉದ್ಯಾನದಲ್ಲಿ ಬಹುತೇಕ ವಿಷಪೂರಿತ ಪ್ರವೃತ್ತಿಗಳನ್ನ ಕಿತ್ತು ಹಾಕುತ್ತಾರೆ. ಕೃಷ್ಣನ ಮಹಿಮೆ ಅರ್ಜುನನಿಗೆ ತಿಳಿಯದಿದ್ದುದರಿಂದ ಪರಮಾತ್ಮ ಕೃಷ್ಣನು ತನ್ನ ವಿಷಯವಾಗಿ ಇಷ್ಟೆಲ್ಲ ವಿವರಣೆಯನ್ನ ಕೊಡಬೇಕಾಯಿತು. ಆರಂಭದ ಅಧ್ಯಾಯದಲ್ಲಿಯೇ ಅರ್ಜುನ ಮಾತಾಡಿದ ರೀತಿಯನ್ನ ನೋಡಿದ್ರೆ ಅವನು ಕೃಷ್ಣನನ್ನ ತನ್ನಂತೆಯೇ ಒಬ್ಬ ಮಾನವ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ದ. ಆದ್ರೆ ಜನಾರ್ದನ, ಕೇಶವ ಎಂಬ ರೀತಿಯಲ್ಲಿ ಕೃಷ್ಣನನ್ನು ಅವನು ಸಂಬೋಧಿಸುತ್ತಾ ತನ್ನ ಆಪ್ತ ಗೆಳೆಯನಂತೆ ಕಾಣ್ತಾ ಇದ್ದ. ಕೊನೆಗೆ, ಅಪ್ಪ ಕೃಷ್ಣ, ನಾನು ನಿನ್ನ ಶಿಷ್ಯ, ನೀನು ನನಗೆ ಕಲ್ಸು ಅಂತ ಹೇಳಿ ಕಾಲಿಗೆ ಬೀಳ್ತಾನೆ. ಆಗ್ಲೂ ಕೂಡ ಕೃಷ್ಣನನ್ನ ಆತ ಪರಮಾತ್ಮ ಅಂತೇನು ಪರಿಗಣಿಸ್ಲಿಲ್ಲ, ಕೇವಲ ಒಂದು ಗುರುವಿನ ರೀತಿ ಆತ ಪರಿಗಣಿಸಿದ್ದ. ಆದ್ರೆ ಈಗ ತದೇಕ ಚಿತ್ತದಿಂದ ಆತ ಅಧ್ಯಯನ ಮಾಡಿದಾಗ ಕೃಷ್ಣ ಪರಮಾತ್ಮನ ಅವತಾರ ಅಂತ ಹೇಳಿ ತಿಳಿತಾ ಹೋಗ್ತಾ ಇದೆ. ಹಾಗಿದ್ಮೇಲೆ ಪರಮಾತ್ಮನ ಅವತಾರಗಳನ್ನ ತಿಳಿಯುವುದರಿಂದ ನಮಗೇನ್ ಪ್ರಯೋಜನ ಅನ್ನುವಂಥದ್ದನ್ನ ನಾವು ಮುಂದಿನ ಶ್ಲೋಕದಲ್ಲಿ ಗಮನಿಸೋಣ. ಇಂದಿನ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಬಾನಿನಂಗಳವೆಲ್ಲ ಹಾರು ಹಕ್ಕಿಯ ನೋಟ, ಬಾನಿನಂಗಳವೆಲ್ಲ ಹಾರು ಹಕ್ಕಿಯ ನೋಟ, ಇಲ್ಲ ಯಾವುದೇ ಮಿತಿಯ ಚೌಕಟ್ಟು ಅಲ್ಲಿ, ಇಲ್ಲ ಯಾವುದೇ ಮಿತಿಯ ಚೌಕಟ್ಟು ಅಲ್ಲಿ, ದರ್ಶನದ ವಿಸ್ತಾರ ಈ ಸೃಷ್ಟಿ ಸ್ವಾರಸ್ಯ, ದರ್ಶನದ ವಿಸ್ತಾರ ಈ ಸೃಷ್ಟಿ ಸ್ವಾರಸ್ಯ, ಭವ್ಯ ಸುಂದರ ಚಿತ್ರ ಮುದ್ದುರಾಮ, ಭವ್ಯ ಸುಂದರ ಚಿತ್ರ ಮುದ್ದುರಾಮ. ಈ ಬಾನಿನ ಅಂಗಳವೆಲ್ಲ ಹಾರು ಹಕ್ಕಿಯ ನೋಟವಿದೆ. ಅದನ್ನ ನಾವು ಅನುಭವಿಸಿ ಅದರ ಸೌಂದರ್ಯವನ್ನ ಪರಿಗಣಿಸಿದಾಗ ಮಾತ್ರ ಅಲ್ಲೊಂದು ಭವ್ಯ ಸುಂದರ ಚಿತ್ರ ನಮಗೆ ಕಾಣುತ್ತೆ. ಜಗತ್ತಿನ ಎಲ್ಲ ವಿಸ್ಮಯಗಳನ್ನು ಕೂಡ ಭಗವಂತನ ಸಾಕ್ಷಾತ್ ಸ್ವರೂಪವೆಂದೇ ನಾವು ಪರಿಗಣಿಸಿ ಅತ್ತ ಕಡೆ ಸಮರ್ಪಿತರಾದರೆ ಮಾತ್ರ ಈ ಬದುಕು ಸಾರ್ಥಕದ ಕ್ಷಣಗಳನ್ನ ಅನುಭವಿಸುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.